ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Dr. Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಒಂದು ಮೇಜರ್ ಮೂರು ಪ್ರಶ್ನೆಗಳಿಗೆ ಆನ್ಸರ್ ಏನಿದೆ ಅಂತ ಹೇಳ್ಬಿಟ್ಟು ನೋಡೋದಾಗಿರುತ್ತೆ. ಸೊ ನಿಮ್ಮ ಒಂದು ಮೊದಲನೆಯ ಪ್ರಶ್ನೆಗೆ tarot ಕಾರ್ಡಿಂದ ಏನ್ ಮೆಸೇಜಸ್ ಇದೆ, ಎಸ್ ಆರ್ ನೋ ಆಗಿರುತ್ತೆ ಇದು. Thank you, thank you so much. Okay, ಪ್ರಶ್ನೆಯನ್ನ ನೀವು ಮನಸ್ಸಲ್ಲಿ ಕೇಳಿ. Thank you, thank you so much. ಇದು ಮೊದಲನೆಯ ಪ್ರಶ್ನೆಗೆ ಆನ್ಸರ್, ಇದು ಎರಡನೇ ಪ್ರಶ್ನೆಗೆ ಆನ್ಸರ್, ಇದು ಮೂರನೇ ಪ್ರಶ್ನೆಗೆ ಆನ್ಸರ್. ಸೊ ನಿಮ್ಮ ಒಂದು ಮೊದಲನೆಯ ಪ್ರಶ್ನೆ ಏನೇ ಇದ್ರೂ ಕೂಡ ಓಕೆ, ಅದು ಸಕ್ಸಸ್ ಆಗುತ್ತೆ. ಓಕೆ, ಎಸ್ ಆರ್ ನೋ ಅಲ್ಲಿ ಬಂದಿರುವಂತದ್ದು ಇದು ಸರಿ ಇದೆ ಅಂತ. ಮೋಸ್ಟ್ ಪ್ರಾಬಬ್ಲಿ ನೀವು ರಿಲೇಶನ್ಶಿಪ್ ಬಗ್ಗೆನೇ ಕೇಳಿರ್ತೀರಾ, ಆ ಹುಡ್ಗ ಒಪ್ತಾನೋ ಇಲ್ಲೋ, ಆ ಹುಡುಗಿ ಲವ್ ಮಾಡ್ತಿದ್ದಾಳೋ ಇಲ್ಲೋ, ಹುಡ್ಗ ಲವ್ ಮಾಡ್ತಿದ್ದಾನೋ ಇಲ್ಲೋ, ಅಥವಾ ನನ್ಗೆ ಮದ್ವೆ ಆಗುತ್ತೋ ಇಲ್ಲೋ, ನನ್ಗೆ ಮಕ್ಕಳಾಗುತ್ತೋ ಇಲ್ಲೋ, ಅಥವಾ ನನಗೆ ಜಾಬ್ ಸಿಗುತ್ತೋ ಇಲ್ಲೋ, ಈ ತರದ್ದು ಮೇಜರ್ ಮೇಜರ್ ಇವೆಂಟ್ಸ್ ಅನ್ನ ತೋರಿಸ್ತಾ ಇದೆ ಲೈಫಲ್ಲಿ. ಮೇಜರ್ ಇವೆಂಟ್ಸ್ ಅಂತಂದ್ರೆ ಇದು ಕೂಡ ಆಗಿರುತ್ತೆ ಜಾಬ್ ಅಂಡ್ ಹೆಲ್ತ್ ರಿಲೇಟೆಡ್ ಆಗಿ ಈ ತರದ್ದು ನೀವು ಕೇಳಿದ್ದೆ ನಿಮ್ಮ ಒಂದು ಪ್ರಶ್ನೆ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಫಸ್ಟ್ ಪ್ರಶ್ನೆಗೆ ಖಂಡಿತವಾಗ್ಲೂ ಎಸ್, ಕಂಗ್ರ್ಯಾಚುಲೇಷನ್ಸ್. ಓಕೆ, ಆ್ಯಂಡ್ ಎರಡನೇ ಪ್ರಶ್ನೆಗೆ ನಿಮ್ಮ ಒಂದು ಎರಡನೇ ಪ್ರಶ್ನೆ 5 ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ಕೇಳಿರುವಂತಹ ಪ್ರಶ್ನೆ ಓಕೆ, ನನಗನ್ಸುತ್ತೆ 50 to 60% ಅಷ್ಟೇ ಇಲ್ಲಿ ಒಪ್ಪಿಗೆ ಇದೆ ಅಂತ ಆ ಒಂದು. ಓಕೆ, ಸೊ ಸದ್ಯದ ಒಂದು ಪರಿಸ್ಥಿತಿಯಲ್ಲಿ ಆ ಒಂದು ಪ್ರಶ್ನೆ ನಿಮ್ಮ ಒಂದು ಡೀಪ್ ಫೀಲಿಂಗ್ಸ್ ಅಲ್ಲಿ ಇದೆ. ಓಕೆ, I understand. But ಆದ್ರೆ ಸ್ವಲ್ಪ ದಿನ ವೇಟ್ ಮಾಡಿ, ಯಾವುದೇ ಒಂದು ಈ ಪ್ರಶ್ನೆ ಏನು ಕೇಳಿದ್ದೀರಲ್ಲ ಆ ಪ್ರಶ್ನೆಗೆ ಸ್ವಲ್ಪ ದಿನ ವೇಟ್ ಮಾಡಿ ಅಂತ ಅನ್ನೋದು ಎರಡನೇ ಪ್ರಶ್ನೆಗೆ ಆನ್ಸರ್. ಆ್ಯಂಡ್ ಮೂರನೇ ಪ್ರಶ್ನೆಗೆ ನೋ, ಬಿಗ್ ನೋ. ಓಕೆ, ಏನೇ ಪ್ರಶ್ನೆ ಕೇಳಿದ್ರು ನಿಮ್ಮ ಒಂದು ಪ್ರಶ್ನೆ 7 ಆಫ್ ಸಾರ್ಟ್ಸ್ ಉಲ್ಟಾ ಇರೋದ್ರಿಂದ ನೀವು ಏನೇ ಪ್ರಶ್ನೆ ಕೇಳಿದ್ರು ಕೂಡ ಪ್ಲೀಸ್ ವೇಟ್ ಮಾಡಿ. ಆ್ಯಂಡ್ ಎಸ್ ಆರ್ ನೋ ಅಲ್ಲಿ ಆ ಒಂದು ಪ್ರಶ್ನೆಗೆ ಆನ್ಸರ್ ಬಂದಿರುವಂಥದ್ದು ನೋ ಅಂತ. Okay, thank you so much. Okay, wait, third ಪ್ರಶ್ನೆಗೆ ಏನ್ ಮಾಡಿದ್ರೆ ಸರಿ ಹೋಗುತ್ತೆ, ರೆಮಿಡಿಯನ್ನ ತೆಗೋಣ. Thank you, thank you so much.
I like remedies. Okay, so ಆಗಿಲ್ಲ ಅಂತ ಅಂದ್ರೆ ರೆಮಿಡಿ ಮುಖಾಂತರನಾದ್ರೂ ಸರಿ ಮಾಡ್ಕೊಳೋ ಒಂದು ಏನು ಮನಸ್ಸು ಇರಬೇಕು ಅಂತ. Okay, thank you. ಓಹೋ, 3 of swords. Okay, ಗುರುವಿನ ಒಂದು ರೆಮಿಡಿಯನ್ನ ಮಾಡಿದ್ರೆ, ಅಂದ್ರೆ ಗುರು ದೇವಸ್ಥಾನಕ್ಕೆ ಹೋಗೋದು, ಸಾಯಿಬಾಬಾ ಆಗಿರ್ಬೋದು, ಗುರು ಸಚ್ಚರಿತೆಗಳನ್ನ ಓದೋದಾದ್ರೂ ಆಗಿರ್ಬೋದು, ಇಲ್ಲ ಅಂತಂದ್ರೆ ಕ್ರಿಸ್ಟಲ್ ಅಲ್ಲಿ ನಾನು ಹೇಳೋದಾದ್ರೆ ಸಿಟ್ರಿನ್ ಅನ್ನ ಬಳಸ್ತಾ ಹೋದ್ರೆ, ಸಿಟ್ರಿನ್ ಅಂತ ಪ್ಲೇನ್ ಸಿಟ್ರಿನ್ ಬ್ರೇಸ್ಲೆಟ್ ಸಿಗುತ್ತೆ. ಓಕೆ, ಆ ಸಿಟ್ರಿನ್ ಬ್ರೇಸ್ಲೆಟ್ ಅನ್ನ ನೀವು ಬಳಸೋದ್ರಿಂದನೂ ನೀವು ಕೇಳಿರುವಂತಹ ಪ್ರಶ್ನೆಗೆ ಅದು ರಿಸಾಲ್ವ್ ಆಗ್ತಾ ಹೋಗುತ್ತೆ. ಅದೇನೇ ಕಷ್ಟ ಇದ್ರೂನು ಅದೆಷ್ಟೇ ಇದ್ರೂನು ಕೂಡ ಸ್ವಲ್ಪ ಮಟ್ಟಿಗಾದ್ರೂನು ರಿಸಾಲ್ವ್ ಅಂತೂ ಆಗೇ ಆಗುತ್ತೆ. ಅಂಡ್ ಅದರಿಂದ ನಿಮಗೆ ಒಂದು ಒಳ್ಳೆಯ ದಾರಿಗಳು ಸಿಗಬಹುದು. ಓಕೆ, ಇವಾಗ ಇಲ್ಲ ಎಲ್ಲ ಕ್ಲೋಸ್ಡ್ ಅಂತ ಹೇಳ್ಬಿಟ್ಟು ಇರೋದು ಸ್ವಲ್ಪ ಓಪನ್ ಅಪ್ ಆಗಬಹುದು ನೀವು ಗುರುವಿನ ಒಂದು ರೆಮಿಡೀಸ್ ಅನ್ನ ಮಾಡೋದ್ರಿಂದ. Okay, thank you so much. ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೀಡಿಂಗ್ ಅನ್ನು ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.